ನಂದೆಲ್ಲ ಲೋಡಿಂಗ್ ಪಾಯಿಂಟ್ ಅಂದರೆ ಅಲ್ಲಿ ಇಜ್ಜಲ್ಲ ಗುರು, ಅದೇ ಲೋಡಿಂಗ್ ಪಾಯಿಂಟು ಹತ್ರ ಆಯಿತು. ಅದಕ್ಕೆ 100 ರೂಪಾಯಿ ಜಾಸ್ತಿ ತಗೊಂಡು. ಇವಾಗ ನೋಡ್ರೆ ನಮ್ಗೆ ಹಾಕಿ ಗಾಡೀಲಿ ಹಾಕಿದ ಮಾಲ್ ತೆಗೆದ್ಬಿಟ್ಟು ಇನ್ನೊಂದು ಗಾಡೀಲಿ ಲೋಡ್ ಮಾಡ್ತಾರೆ. ನಮಗೇನೋ ಮಾಲಿಲ್ಲ ಅಂತವ್ರೆ. ಗುರು, ಟೀ ಕುಡಿಯೋಣ ಅಂತ ನಿಲ್ಸಿದ್ದೀವಿ. ನಮ್ಮ ಬಾಲಣ್ಣವ್ರು ಟೀ ಕೊಡ್ಸವ್ರೆ. ಅವರು 12,957 ಇಟ್ಟಿಸ್ತು, ನಂದು 12,700. ಈ ಕಡೆ ಮನೆಗಳು ನೋಡಿ ಯಾವ ಥರವೇ ಬಿಸಿಲಲ್ಲಿ ಅದು ಹೆಂಗಿರ್ತಾರೆ. ಆಮೇಲೆ ಇನ್ನು 1,700 ರೂಪಾಯಿ ಟೋಲ್ ಕಟ್ಟಾಯ್ತು ಗುರು. ಇಲ್ಲಿ ಬಿಕ್ನಾರಿಂದ ಗುರು, ಇನ್ನೊಂದು ವೇಳೆಗೆ ಸ್ವಾಗತ. ಈಗ ಶ್ರೀನಗರ್ ಖಾಲಿ ಮಾಡ್ಕೊಂಡು ಪುಲ್ವಾಮಾ ಹೋಗ್ತಾ ಇದೀವಿ ಲೋಡ್ ಮಾಡೋಣ ಅಂತೇಳಿ. ನಂದು ಮತ್ತು ಇನ್ನೊಂದು ಗಾಡಿ, ಬಜರಂಗಿ ಗಾಡಿ. ಬನ್ನಿ, ಇನ್ನು ಪುಲ್ವಾಮಾ ಹೋಗಿ ಸಿಗೋಣ. 4 ದಿವಸ ಆಯಿತು ಗುರು ಖಾಲಿ ಮಾಡೋಷ್ಟೊತ್ತಿಗೆ. ಗುರು, ಈಗ ಲೋಡ್ ಬಂತು ನನ್ನ ಗಾಡಿಗೆ. ಇನ್ನು ನಮ್ಮ ಬಾಲವರು ಬಂದವ್ರೆ. ಈಗ ಜಲಂಧರ್ ಒಂದು ಗಾಡಿ ಹೋಯ್ತು, ಇನ್ನು ನನ್ನೊಂದು ಗಾಡಿ ಜಲಂಧರ್ಗೆ ಹಾಕಿದ್ರು. ನೋಡಿ, ಇವರೇ ಟ್ರಾನ್ಸ್ಪೋರ್ಟ್ ಓನರು. ತಿರ್ಗಾ ಇಲ್ಲ ಕನ್ಯಾಕುಮಾರಿ ಬಂದು ಹೋದ್ ಸತಿ ವೀಡಿಯೋ ಮಾಡಿದ್ದೆ, ಅದು ಡಿಲೀಟ್ ಆಗೋಯ್ತು ಏನೋ ಪ್ರಾಬ್ಲಮ್ ಆಗಿ. ಗುರು, ಇಲ್ಲಿಂದ ಲೋಡ್ ಆಯಿತು. ಹಾಂ, ಟೀಕೆ.
एवरग्रीन में जाना है, ये मेरी बात सुनो ना, एवरग्रीन स्टोर है। हाँ हाँ, वन सा एवरग्रीन है।
ಗುರು, ನಂದೆಲ್ಲ ಲೋಡಿಂಗ್ ಪಾಯಿಂಟ್ ಅಂದರೆ ಅಲ್ಲಿ ಇಜ್ಜಲ್ಲ ಗುರು, ಅದೇ ಲೋಡಿಂಗ್ ಪಾಯಿಂಟು ಹತ್ರ ಆಯಿತು. ಅದಕ್ಕೆ 100 ರೂಪಾಯಿ ಜಾಸ್ತಿ ತಗೊಂಡ್ರು. ನೀವು ಹೋಗೋಣ. ಗುರು, ಇಲ್ಲಿಗೆ ಬಂದೆ. ಇಲ್ಲೇ ಲೋಡ್ ಆಗೋದು ಎವರ್ಗ್ರೀನ್ ಹತ್ರ. ನಮ್ಮ ಪುಣ್ಯಕ್ಕೆ ಹೆಂಗೋ ಒಂದು ಇಲ್ಲೇ ಗುರು, ಇನ್ನು 200 ಮೀಟ್ರಲ್ಲೇ ಲೋಡ್ ಆಯ್ತು ಹೆಂಗೋ ದೇವರಾಣೆ. ಅಂದರೆ ಟ್ರಾನ್ಸ್ಪೋರ್ಟ್ ಬೇರೆ ಟ್ರಾನ್ಸ್ಪೋರ್ಟ್ ಇದು ಗುರು. ಇವಾಗ ಇದೇನು ಫಾರ್ಮ್ ಹಾಕ್ತಾರೆ. ಫಾರ್ಮ್ ಹೆಂಗಪ್ಪ ಹಾಕೋದು ಅಂದರೆ ತಣ್ಣಗಿರಲಿ ಅಂತೇಳಿ ಇದನ್ನು ಹಾಕಿ ಇಲ್ಲೇ ಲೋಡ್ ಆಯ್ತು ನೋಡಿ. ಇದು ಇವಾಗ ನೋಡ್ರೆ ನಮ್ಗೆ ಹಾಕಿ ಗಾಡೀಲಿ ಹಾಕಿದ ಮಾಲ್ ತೆಗೆದ್ಬಿಟ್ಟು ಇನ್ನೊಂದು ಗಾಡೀಲಿ ಲೋಡ್ ಮಾಡ್ತಾರೆ. ನಮಗೇನೋ ಮಾಲಿಲ್ಲ ಅಂತವ್ರೆ. ಅವ್ನು ನೋಡ್ರೆ ಟ್ರಾನ್ಸ್ಪೋರ್ಟ್ ಇಲ್ಲೇ 2 ನಿಮಿಷ ಇರು ಇರು ಅಂತವನೆ. ಗುರು, ಇವಾಗ ತಿರ್ಗಾ ಇಲ್ಲೇ ಒಳಗಡೆ ಹೋಗ್ತಾ ಇದೀವಿ ಲೋಡ್ಗೆ. ಇದು ಬಂದು ರಾಜಸ್ಥಾನ್ಗೆ 11 ಟನ್ನು, 30,000 ಬಾಡಿಗೆ, 30,000 32 ಹೇಳಂಗುರು. ಅದರಲ್ಲೂ 2,000 ರೂಪಾಯಿ ಕ್ರಾಸಿಂಗ್ ಇಕ್ಕೊಂಡ್ ಗುರು, ದರಿದ್ರ ನನ್ನ ಮಗ. ಗುರು, ಫೈನಲಿ ಈಗ ಹೈವೇಗೆ ಬಂದೆ. ನಮ್ಮ ಬಾಲಣ್ಣ ಇಲ್ಲೇ ಗಾಡಿ ಹಾಕೋನೆ, ಹೋಗಿ ಮೀಟ್ ಆಗಬೇಕು. ಇನ್ನೂ ಒಂದು ಗಾಡಿ ಇಲ್ಲೇ ಐತೆ. ಇನ್ನೊಂದು ಬಜರಂಗಿ ಗಾಡಿ ಅದೆಲ್ಲ ಐತೆ ಗೊತ್ತಿಲ್ಲ ಗುರು, ಅದಕ್ಕೆ ಫೋನ್ ಮಾಡಬೇಕು. ಇನ್ನು 912 ಕಿಲೋಮೀಟ್ರ್ ಐತೆ ಪಾಯಿಂಟು. ಎಲ್ಲ ರಂಜಾನ್ ಹಬ್ಬದಲ್ಲಿ ಬ್ಯುಸಿ ಆಗ್ಬಿಟ್ಟವ್ರು ಗುರು. ಗುರು, ಫೈನಲಿ ಬಜರಂಗಿ ಗಾಡಿನ ನಮ್ಮ ಗಾಡಿನ ಬಂದು ಹೈವೇಗೆ ಊಟ ಮಾಡೋಣ ಅಂತ ನಿಲ್ಸಿದ್ದೀವಿ. ಊಟ ಮಾಡ್ಕೊಂಡು ಹೊರಡಬೇಕು ಗುರು. ಫೈನಲಿ ಇವಾಗ ಉಧಂಪುರ್ ಘಾಟ್ ರೋಡ್ಗೆ ಹೋಗ್ತಾ ಇದ್ದೀನಿ. ಸಿಂಗಲ್ ರೋಡ್ ಇದು. ಹಾಂ.
ನಾಯಿ ನಾಯಿ.
ಗುರು ಇವಾಗ ಉಧಂಪುರ ಘಾಟ್ ಹತ್ರ ಇದ್ದೀವಿ. ಟೀ ಕುಡಿಯೋಣ ಅಂತ ಹಾಕ್ದು. ನಮ್ಮ ಬಾಲಣ್ಣವ್ರು ಏನೋ ಮಾಡ್ತಾವ್ರೆ. ಓ ಹೆಣ್ಮಗು ಹೆಣ್ಮಗು,
ನೀನೇ ದುಡ್ಡೇನ್ ಮಗು
ಹಾಂ ಏನು ಇಷ್ಟೊಂದು ಸ್ಮೆಲ್ ಬರ್ತಾ ಇದೆ?
ನೀನೇ.
ಹಾಂ ನನ್ನೊಂದು ನೋಡು, ನನ್ನೊಂದು ಚೂರು ಸ್ಮೆಲ್ ಬರ್ತಾ ಇದೆ ನೋಡು.
ಹ್ಮ್.
11 ಟನ್ ಐತೆ ನಂದು.
ಒಬ್ಬ ಹೋಗ್ಬಿಟ್ಟ.
ಇಲ್ಲ ಗಾಡಿ ಅಣ್ಣ ರೋ ಟೀ ಕುಡಿಯೋಣ ಅಂತ ನಿಲ್ಸಿದ್ದೀವಿ. ನಮ್ಮ ಬಾಲಣ್ಣವ್ರು ಟೀ ಕೊಡ್ಸೋರೆ.
ಹ್ಮ್.
ಹಾಂ ಅಣ್ಣ ಎಲ್ಲಿಗೆ ನಿಂದು ಅಂದೋಡು?
ಹ್ಮ್. ಜೈಪುರ್.
ನಂದು ಬಿಕ್ನಾರಿ,
ಅಷ್ಟೇ, 30 ಕಿಲೋಮೀಟರ್ ಅಷ್ಟೇ ಅಲ್ವಾ ಡಿಫ್ರೆನ್ಸ್?
ಬಿಕ್ನಾಸಿ ಬಿಕ್ನಾರಿ.
ಎಷ್ಟು ಕಿಲೋಮೀಟರ್ ಡಿಫ್ರೆನ್ಸ್ ಅಲ್ಲಿಗೆ ಅಲ್ಲಿಗೆ?
ಅಣ್ಣ ಒಂದು 200-300 ಆಗ್ಬೋದು
ಇನ್ನ ಈ ಕಡೆ ಅನ್ಲೋಡ್ ಮಾಡ್ತೀಯಾ?
ಗುರು. ಇಲ್ಲಿ ಉಧಂಪುರ ಮಾಮೂಲಿ ಘಾಟ್ ಇಳಿಸ್ಬೇಕಾರೆ ನೈಟ್ ಹೊತ್ತು ಬಿಡಲ್ಲ ಗುರು, ರೋಲ್ ಕಾಲ್ ಮಾಡ್ತಾರೆ ದರಿದ್ರು ನನ್ನ ಮಕ್ಕಳು. ನೋಡಿ ನಮ್ಮನ್ನು ಹೋಗೋನೆ ಇಸ್ಕೊಂಬರಕ್ಕೆ ಗುರು. ಇವಾಗ ಬಂದು ನಮ್ಮ ಬಾಲಣ್ಣ ಯಾಕೋ ಹೊಗೆ ಗೊತ್ತಾಯ್ತು, ನಿಲ್ಸಿದ್ದೀವಿ ನೋಡಿ. ನಿಮ್ದೆಲ್ಲ ಕಣ
ನಮ್ದ ಲುಧಿಯಾನ.
ಲುಧಿಯಾನ, ನಂದು ಮುಂದೆ, ಅವ್ರು ಇನ್ನ ಮುಂದೆ. ಅವರು ಡೀಸೆಲ್ ಹಾಕ್ಸೋಣ ಅಂತ ಬಂದು ನಮ್ಮವರು ಇಲ್ಲಿ ಡೀಸೆಲ್ ರೇಟ್ ಜಾಸ್ತಿ ಅಂತಿದ್ರು, ಆದರೆ ಸೆಂಟ್ರಲ್ಲಿ ನೋಡೋದು ಕಮ್ಮಿನೇ
90, 97, 90. हाँ, दो गाड़ी का
ಗುರು. ಫೈನಲ್ಲು ಅವರು 12,957 ಇಟ್ಟಿಸ್ತು, ನಂದು 12,700 ರೂಪಾಯಿ.
ಸೌಂಡ್ ಬರ್ತಾ ಇದೆ ಅಂತ ಆಗ್ಬಿಟ್ಟಿದ್ಯಾ?
ಕ್ಯಾ ಬೈ
ಇದನ್ನೇ ಹೇಳಿದ್ದೆ ನಾನು.
The next day.
ಗುರು, ನಮ್ಮ ಡ್ರೈವರ್ಗೆ ನೀನು ಮ್ಯಾಪ್ ನೋಡ್ಕೊಂಡು ಹೋಗು ಅಂತಂದರೆ ಆ ಗಾಡಿಯಿಂದ ಹೋಗ್ಬಿಟ್ಟು ಸುಮ್ಮನೆ 200 80-80 ಕಿಲೋಮೀಟ್ರ್ ಬಳ್ಸಂಗಾಯ್ತು ಗುರು. ಬಂದಂಗೆಲ್ಲ ಬಿಡೋಂಗಿಲ್ಲ. ನೋಡಿ ತಿರ್ಗಿ ವಾಪಸ್ ಹೋಗ್ತಾ ಇದ್ದೀವಿ. ನೋಡಿ ತಿರ್ಗಿ ಅಮೃತ್ಸರಿಂದ ರೈಟ್ ತೊಗೊಂತ ಹೇಳಿದರೆ ಅಮೃತ್ಸರ್ ಬಿಟ್ಟು ಮುಂದೆ ಜಲಂಧರ್ ಹತ್ರ ಬಂದ್ಬಿಟ್ಟವ್ರೆ.
ಗುರು, ಇವಾಗ ಅಬ್ಬೂರ್ ಹತ್ರ ಬಂದು ಬೆಳಗ್ಗೆ ಏನು ತಿಂದಿರಲಿಲ್ಲ ನಾ. ಊಟ ಗೀಟ ನಾಷ್ಟ ಇಷ್ಟ ಜ್ಯೂಸ್ ಕುಡ್ದು ಈಗ ಅನ್ನ ಮಾಡ್ತಾವ್ರೆ. ಬಿಸಿ ಬಿಸಿ ಅನ್ನ ಮಾಡಿ ಊಟ ಮಾಡ್ಕೊಂಡು ಹೊರಡಬೇಕು.
ಗುರು ಫೈನಲಿ ಇಲ್ಲಿ ಬಿಕ್ನಾರ ಅಂತ ಬಂದು ಅಲ್ಲ ಪಾರ್ಟಿ ಲೊಕೇಶನ್ ಕಳಿಸಿದ್ರು, ಅಲ್ಲಿಗೆ ಬಂದಿದ್ದೀವಿ. ನೋಡೋಣ ಬೆಳಿಗ್ಗೆ 6 ಗಂಟೆ 7 ಗಂಟೆ ಖಾಲಿ ಮಾಡ್ಕೊಡ್ತೀನಿ ಅಂತ ಹೇಳೋ ಗುರು. ನಾನು ಒಳಿಕ್ ಹಾಕ್ಬೇಕು ಗಾಡಿನ. ಎಲ್ಲ ಸೇಫ್ಟಿ ಇಲ್ಲ ಗುರು ಇಲ್ಲಿ.
The next day.
ಗುರು ಫೈನಲಿ ಇಲ್ಲಿ ಖಾಲಿ ಆಯಿತು ಆಪಲ್ಲು. ನಮ್ಮ ಪುಣ್ಯಕ್ಕೆ ಇವತ್ತು ಖಾಲಿ ಮಾಡಿದ್ರು. ಸರ್ ಗ್ಲಾಸ್ ಗೀಸ್ ಎಲ್ಲ ತೊಳ್ಕೊಂಡು ಇಲ್ಲೇ ಊಟ ಗೀಟ ಮಾಡ್ಕೊಂಡು ಹೊರಟು.
ನಂದ ನಿತಿನ್.
ನಾ ಬನ್ನಿ ಹೈವೇ ಹೋಗಿ ಸಿಗೋಣ ಗುರು. ರಾಜಸ್ಥಾನ ಮಾತ್ರ ಹೆವಿ ಬಿಸಿಲು. ನಮ್ಮ ಗಾಡೀಲಿ ಬೇರೆ ಫ್ಯಾನ್ ಇದು AC ಬೇರೆ ವರ್ಕ್ ಆಗ್ತಾ ಇಲ್ಲ. ರೆಡಿ ಮಾಡ್ಸೋಕೆ ಫಸ್ಟ್ ಎಲ್ಲ ನಾ ಶೋರೂಮ್ ಸಿಕ್ಕಿದ್ರೆ.
ಗುರು ಇವಾಗ ಹೈವೇಗೆ ಅದು ಬಂದು, ಇದು ಬಂದು ಅಮೃತ್ಸರು ಟು ಜಾಮ್ನಗರ್ ಹೈವೇ ಇದು. 300 ಕಿಲೋಮೀಟರ್ ಗುರು ಹೈವೇ. ಮೊದಲು ಹೋಗಿ ಎಲ್ಲ ನಾನು ಡೀಸೆಲ್ ಹಾಕ್ಸ್ಬೇಕು ಬಾರ್ಡ್ರಲ್ಲಿ. ಗುರು ಎಲ್ಲಿ ನೋಡ್ರು ಬರೀ ಸುತ್ತಮುತ್ತ ಬರೀ ಎಲ್ಲ ಮಳ್ಳೆ ಐತೆ ನೋಡಿ. ನೋಡಿ ಬರೇ ಮಳ್ಳು. ಗುರು ಈ ಕಡೆ ಮನೆಗಳು ನೋಡಿ ಯಾವ ಥರವೇ ಬಿಸಿಲಲ್ಲಿ ಅದು ಹೆಂಗಿರ್ತಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಈ ಕಡೆ ನೀರುಗಳು ಸಿಗಲ್ಲ ಮನುಷ್ಯಗಳಿಗೆ, ಭಾರಿ ಹಿಂಸೆ ನೀರಿಂದು. ನೋಡುವರು ನಿದ್ದೆಗಣ್ಣಲ್ಲಿ ಹೆಂಗೆ ಹೊರಟೋಗ್ಬಿಟ್ಟನೆ ರಾಜಸ್ಥಾನ್ಗೆ. ಸಿಕ್ಕಾಪಟ್ಟೆ ಬಿಸಿಲು, ಟೀ ಕುಡಿಯೋಣ ಅಂತ ನೆನೆಸೀನಿ, ಟೀ ಎಲ್ಲ ಜ್ಯೂಸ್ ಕುಡಿಯೋಣ ಅಂತ ನೋಡಿ. ಗುರು ಈ ಬಿಸಿಲಲ್ಲಿ ಮಳೆ ಬರ್ತೈತೆ ನೋಡಿ, ಮಳೆಲ್ಲ ಹೆಂಗೆ ರೋಡಲ್ಲಿ ಓಡಾಡ್ತೈತೆ.
ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ.
ಎಕ್ಸ್ಪ್ರೆಸ್ ಹೈವೇಲಿ ಊಟ ಮಾಡೋಣ ಅಂತ ಹಾಕ್ದು, ನಮ್ಮ ಪವನಣ್ಣ ಇಲ್ಲೇ ಸಿಕ್ಕಿದ್ರು ನೋಡಿ. ಅನ್ನ ಮಾಡಿದ್ದು ಅದನ್ನೇ ಈಗ ತಿನ್ನಬೇಕು. ಅಣ್ಣ ಅಲ್ಲೊಂದು ರೋಡ್ ಬಂದಿದ್ದು ನೋಡ್ದಾ? ಅಲ್ಲಿ ರೋಡ್ ಸೈಡ್ ಒಂದಿತ್ತು ನೋಡ್ದಾ? ನವಿಲು ನೋಡ್ಗುರು, ನವಿಲು ಸಾಕೊಂಡವ್ರು ಇವ್ರು. ಗುರು ಇವಾಗ ಊಟ ಮಾಡ್ಕೊಂಡು ಹೊರಟಿದ್ದೀವಿ. ಡೀಸೆಲ್ ಬೇರೆ ಕಮ್ಮಿ ಐತೆ, ಡೀಸೆಲ್ ಹಾಕ್ಸ್ಬೇಕು ಫಸ್ಟು. ಈ ಹೈವೇಗೆ ಬರ್ಬೇಕಾರೆಲ್ಲ ಡೀಸೆಲ್ ಹಾಕ್ಸ್ಕೊಂಡ್ ಬರ್ಬೇಕು, ಇಲ್ಲಾಂದರೆ ಸುಮ್ಮನೆ ಹಿಂಸೆ. ಗಾಡಿ ಬರ್ತಾ ಇದೆ ಇಲ್ಲೇ ಗುರು. ಅವಲೇ ಇದು ಟೋಲ್ ಡೀಸೆಲ್ ಹಾಕ್ಸೋಣ ಅಂತೇಳಿ ಟೋಲ್ ಲೆಫ್ಟ್ ತಗೊಂಡು ಟೋಲ್ ಬಿಟ್ಟವ್ರು, ಇದು ಕ್ಲೋಸ್ ಮಾಡೋರೆ. 1700 ರೂಪಾಯಿ ಟೋಲ್ ಕಟ್ಟಾಯ್ತು ಗುರು. ಇಲ್ಲಿ ಬಿಕ್ನಾರಿಂದ ಯಾವ ಊರು ಗೊತ್ತಿಲ್ಲ, ಒಂದು 300 ಕಿಲೋಮೀಟ್ರ್ ಬಂದಿದ್ದೀವಿ ಅಷ್ಟೇ. 300 ಕಿಲೋಮೀಟ್ರ್ 1700 ರೂಪಾಯಿ ಟೋಲ್ ಕಟ್ಟಾಗೈತೆ ಗುರು. ಡೀಸೆಲ್ ಹಾಕ್ಸ್ಕೊಂಬಂದು ಈಗ ಎಕ್ಸ್ಪ್ರೆಸ್ ಹೈವೇ ಹತ್ರ ಊಟ ಅಡುಗೆ ಮಾಡ್ಕೊಳ್ಳೋಣ ಅಂತ ನಿಲ್ಸಿದ್ದೀವಿ. ಟೈಮ್ ಬಂದೀಗ 9 ಗಂಟೆ ಅಲ್ಲ, ಅದಕ್ಕೋಸ್ಕರ ತಡೀರಿ ತೋರಿಸ್ತೀನಿ. 1700 ರೂಪಾಯಿ ಟೋಲ್ ಕಟ್ಟಾಗಿರೋದು. ಯಾಕನ ಕಟ್ಟಾಗೋಯ್ತು ಅನ್ಸ್ಬಿಡ್ತು, ಅಷ್ಟು ಬೇಜಾರಾಗೋಯ್ತು.
ನೋಡಿ ಸಾ, 1700 ರೂಪಾಯಿ ಸಂಗನ ಟೋಲ್ ಪ್ಲಾಜಾ. ಅಣ್ಣ, ನಿಮ್ದು ಎಷ್ಟು ಕಡೆ ಆಯ್ತು ಟೋಲು? ನಿಮ್ಮದು ಕಮ್ಮಿ ಕಟ್ಟಾಗಿರ್ಬೇಕು. ಯಾಕೆ ಹೇಳು, ನೀವು ಬಂದಿರೋದು 200 ಕಿಲೋಮೀಟ್ರು, ನಾನು 500 ಕಿಲೋಮೀಟ್ರ್ ಬಂದಿರೋದು. ಗುರು, ಎಕ್ಸ್ಪ್ರೆಸ್ ಹೈವೇ ಮುಗಿದ್ಮೇಲೆ ಒಂದು ಚೂರು ರೋಡ್ ಚೆನ್ನಾಗಿಲ್ಲ, ಎಲ್ಲ ಹಳ್ಳಗುಂಡಿ ರೋಡೇ. ನೋಡಿ ಯಾವ ಥರ ಐತೆ. ಆಮೇಲೆ ಇದು ಬಳಸ್ಕೊಂಡು ಹೋಗ್ಬೇಕು, ಸೀದಾ ಹೈವೇ ಇಲ್ಲ ಇದು. ತಲೆ ಕೆಟ್ಟೋಯ್ತು ಗುರು ಹೋಗೋಷ್ಟೊತ್ತಿಗೆ. ಅದು ಹಳ್ಳ ಗುಂಡಿ ಸಿಕ್ಕಾಪಟ್ಟೆ. ನೋಡಿ, ಲೆಫ್ಟ್ಗೆ ಹೋದರೆ ಹೈವೇ ಹೋಗ್ತೀವಿ, ರೈಟ್ಗೆ ಹೋಗ್ಬೇಕು. ಆಮೇಲೆ ನೋಡಿ, ಯಾವ್ದಾದ್ರು ಗಾಡಿ ಒಂದು ಸೈಡೇ ಬಿಡ್ತಿಲ್ಲ. ಹೆಂಗೆ ಅವನೇ ಊರು ತುಂಬನೇ ಹೋಯ್ತು, ಅವನೇ ಹೋಯ್ತವನೇ ನೋಡಿ. ಇಂಥವ್ರಿಗೆಲ್ಲ ಏನು ಗುರು, ಸಿಗೋಣ.
ಇನ್ನ ನೆಕ್ಸ್ಟ್
ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ.